ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ನಲವತ್ಮೂರು. ಸೂತ್ರಧಾರ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರು ಎನ್ನುವುದು ಒಂದು ಪವಿತ್ರ ಜೀವನಾನುಭವ. ಭಕ್ತರು ಗುರುವಿನ ಮಾತು ಕೇಳದಿದ್ದಾಗ್ಯೂ ಸದಾ ಭಕ್ತರ ರಕ್ಷಣೆಯೇ ಸದ್ಗುರುವಿನ ಲಕ್ಷಣ. ಅದು ನಾನು ಗುರುನಿವಾಸದಲ್ಲಿದ್ದ ಆರಂಭದ ಕಾಲ, ಬಹುಶಃ ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ಮೂರು ಅನ್ನಿಸುತ್ತೆ. ಒಮ್ಮೆ ಗುರುನಾಥರು ಏಳೆಂಟು ಜನರನ್ನು ಕರೆದುಕೊಂಡು ಅದ್ವೈತ ಪೀಠದ ಶ್ರೀಗಳ ದರ್ಶನಕ್ಕೆ ಹೊರಟರು. ಒಂದು ಕಾರು, ಒಂದು ಬೈಕ್ ಹಾಗೂ ಒಂದು ಸ್ಕೂಟರ್ ಒಟ್ಟಿಗೆ ಮಠ ತಲುಪಿ ಗುರುದರ್ಶನ ಮಾಡಿ ಬಂದು ರಾತ್ರಿ ಸುಮಾರು ಒಂದು ಗಂಟೆ ಹೊತ್ತಿಗೆ ಸಖರಾಯಪಟ್ಟಣದ ಕಡೆ ಹೊರಟೆವು. ಊರು ಇನ್ನೂ ಅರವತ್ತು ಕಿಲೋಮೀಟರ್ ದೂರವಿತ್ತು. ಆಗ ಚಾಲಕನಿಗೆ ನಿದ್ರೆ ಆವರಿಸತೊಡಗಿತು. ಗುರುನಾಥರು ನನ್ನ ತೊಡೆಯ ಮೇಲೆ ತಲೆಯಿಟ್ಟುಕೊಂಡು ಮಲಗಿದ್ದರು. ಅಯ್ಯ, ನಿದ್ರೆಲಿ ಗಾಡಿ ಓಡಿಸುವುದು ಬೇಡ ಕಣಯ್ಯ, ಎಲ್ಲಾದರೂ ನಿಲ್ಲಿಸಿ ವಿಶ್ರಾಂತಿ ತೆಗೆದುಕೊಳ್ಳೋಣ ಅಂತ ಪದೇ ಪದೇ ಹೇಳಿದರು. ಆದರೆ ಕಾರಿನ ಚಾಲಕ ಯಾವುದಾದರೂ ಒಂದು ಕಡೆ ನಿಲ್ಲಿಸಿ ಟೀ ಕುಡಿದು ಹೋಗೋಣ ಎಂದು ಹೇಳಿ ಕಾರನ್ನು ನಿಲ್ಲಿಸಿದರು. ಟೀ ಕುಡಿದು ಮತ್ತೆ ಕುಳಿತರು. ಆಗ ಗುರುಗಳು, ಬೇಡಯ್ಯ, ನಿದ್ದೆ ಕಣ್ಣಲ್ಲಿ ಓಡಿಸಬೇಡ ಎಂದರು. ಆತ, ಇಲ್ಲ ಗುರುಗಳೇ, ಮುಂದಿನ ಸೇತುವೆ ದಾಟಿಸಿ ಬೇರೆಯವರಿಗೆ ಗಾಡಿ ನೀಡುತ್ತೇನೆ ಎಂದರು. ನನ್ನ ತೊಡೆಯ ಮೇಲೆ ತಲೆಯಿಟ್ಟು ನಿದ್ರಿಸುತ್ತಿದ್ದ ಗುರುನಾಥರು ಕಾಲಿನಿಂದ ಕಾರಿನ ಕೆಳಭಾಗವನ್ನು ಬಲವಾಗಿ ಒತ್ತಿದರು ಅಷ್ಟೇ. ಸೇತುವೆ ದಾಟಿ ಇಪ್ಪತ್ತರಿಂದ ಮೂವತ್ತು ಅಡಿ ಮುಂದೆ ಹೋದ ಕಾರು ಇದ್ದಕ್ಕಿದ್ದಂತೆ ನಿಂತು ಬಿಟ್ಟಿತು. ಯಾರಿಗೂ ಏನಾಯಿತೆಂದು ತಿಳಿಯಲಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳತೊಡಗಿದರು. ಗುರುನಾಥರು ನನ್ನನ್ನು ಕುರಿತು, ಅಲ್ಲಯ್ಯ, ಆ ವೇಳೆಯಲ್ಲಿ ನಿದ್ದೆ ಕಣ್ಣಲ್ಲಿ ಗಾಡಿ ಓಡಿಸಿ ಹೆಚ್ಚು ಕಮ್ಮಿಯಾದ್ರೆ ಗತಿ ಯಾರು? ನನ್ನ ಮಾತಿನ ಕಡೆ ಗಮನ ಕೊಡ್ಲಿಲ್ಲ. ಏನ್ ಮಾಡುವುದು ಅಂತ ಯೋಚಿಸಿ ಒಂದು ಸಾರಿ ನೆಲ ಒತ್ತಿದೆ ಅಷ್ಟೇ, ಗಾಡಿ ನಿಂತು ಹೋಯ್ತು ಅಂದರು. ಈ ಮಧ್ಯೆ ಗಾಡಿ ಏಕೆ ಹಠಾತ್ತಾಗಿ ನಿಂತಿತೆಂದು ತಿಳಿಯದೆ ಪರದಾಡುತ್ತಿದ್ದ ಇತರ ಭಕ್ತರನ್ನು ಕುರಿತು, ಏನ್ರಲ್ಲಯ್ಯ, ಕ್ಲಚ್ ಫೇಸಿಂಗ್ ಹೋಗಿದೆ ಅಷ್ಟೇ ಅಂದರು. ನಂತರ ಬಾಡಿಗೆ ಕಾರು ವ್ಯವಸ್ಥೆ ಮಾಡಿಕೊಂಡು ನಾನು ಹಾಗೂ ಇನ್ನಿಬ್ಬರನ್ನು ಆ ಕಾರಿನಲ್ಲಿ ಉಳಿಸಿ ಹೊರಟು ಚಿಕ್ಕಮಗಳೂರು ತಲುಪಿದರು. ಮರುದಿನ ಗಾಡಿ ರಿಪೇರಿ ಎಲ್ಲಿ ಮಾಡಿಸೋದಪ್ಪ ಎಂದು ಯೋಚಿಸಿ ನೋಡಿದರೆ ಕಾರು ನಿಂತಲ್ಲಿಂದ ಕೇವಲ ಹತ್ತು ಅಡಿ ದೂರದಲ್ಲೇ ಗ್ಯಾರೇಜ್ ಇತ್ತು. ರಿಪೇರಿ ಮಾಡಲು ಬಂದವ ಪರೀಕ್ಷಿಸಿ, ಏನಿಲ್ಲ, ಕ್ಲಚ್ ಫೇಸಿಂಗ್ ಹೋಗಿದೆ ಅಷ್ಟೇ ಅಂದು ಹೇಳಿ ಕಾರನ್ನು ಸರಿ ಮಾಡಿಕೊಟ್ಟನು. ಭಕ್ತರ ರಕ್ಷಣೆಗಾಗಿ ಎಲ್ಲಾ ಆಟವನ್ನು ಆಡುವ ಈ ಸೂತ್ರಧಾರನಿಗೆ ಬೇರೆ ಸಮರುಂಟೆ? ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ನಲವತ್ನಾಲ್ಕು. ಮೌನೇನ ಕಲಹಂ ನಾಸ್ತಿ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ನಮ್ಮ ಗುರುನಾಥರದು ಹೂವಿನಂಥ ಮನಸ್ಸು. ಎಂದೂ ಯಾರಿಗೂ ಹಿಂಸೆ ಅಥವಾ ನೋವು ಮಾಡುತ್ತಿರಲಿಲ್ಲ.
ಆದರೆ ಮುಖದಲ್ಲಿ ಕಾಣುತ್ತಿದ್ದ ಒರಟುತನ ಹೊರ ಪ್ರಪಂಚಕ್ಕೆ ಇವರು ಸಿಟ್ಟಿನವರು ಎಂಬಂತೆ ಕಾಣುತ್ತಿತ್ತು. ಅವರ ಮುಗ್ಧತೆಯ ಭಾವ ಪುಟ್ಟ ಮಗುವಿನ ಮುಗ್ಧತೆಯನ್ನು ಮೀರಿಸುವಂತಿತ್ತು. ಅವರ ಪತ್ನಿಯ ಸಂಬಂಧಿಯೊಬ್ಬರು ಅಡಿಕೆ ವ್ಯಾಪಾರ ಮಾಡುತ್ತಿದ್ದರು. ಗುರುಕೃಪೆಯಿಂದ ಅವರ ವ್ಯವಹಾರ ಕೋಟಿಗಟ್ಟಲೆ ಮೀರಿತು. ಹಣ, ಅಧಿಕಾರ, ಯೌವನ ಒಂದೆಡೆ ಸೇರಿದಾಗಲೂ ಮೈಮರೆವು ಬರದಂತೆ ಬದುಕುವವನೇ ಪರಿಪೂರ್ಣ ವ್ಯಕ್ತಿ ಆಗಲು ಸಾಧ್ಯ. ಅದಕ್ಕೆ ಗುರುನಾಥರು ಮೇಲಿನ ಮೂರು ಅಂಶಗಳು ಸೇರಿದಾಗಲೂ ಸೇರದಂತೆ ಬದುಕಬೇಕೆಂದು ಪ್ರತಿಯೊಬ್ಬರಿಗೂ ಹೇಳುತ್ತಿದ್ದರು. ಆ ಸಂಬಂಧಿಕರು ಧನ ಮದದಿಂದ ವರ್ತಿಸತೊಡಗಿದರು. ಆಗಲೂ ಗುರುನಾಥರು ಅವರನ್ನು ಅಷ್ಟೇ ಗೌರವ ಪ್ರೀತಿಯಿಂದ ಕಾಣುತ್ತಿದ್ದರು. ಆ ಸಂಬಂಧಿಕರ ಮಗಳಿಗೆ ಇನ್ನೂ ಕಂಕಣ ಭಾಗ್ಯ ಕೂಡಿ ಬಂದಿರಲಿಲ್ಲ. ಎಂದಿನಂತೆ ಗುರುನಾಥರು ಊರೊಳಗೆ ಹೋಗಿ ಈಶ್ವರ ದರ್ಶನ ಮಾಡಿ ಎಲ್ಲರ ಮನೆಯವರನ್ನೂ ಮಾತನಾಡಿಸುತ್ತಾ ಹಣ್ಣು ಹೂವು ನೀಡುತ್ತಾ ಆ ಸಂಬಂಧಿಕರ ಮನೆ ಮುಂದೆಯೂ ಬಂದರು. ಆಗ ಮನೆಯಲ್ಲಿದ್ದ ಆ ಹುಡುಗಿಯನ್ನು ಕರೆದು ಅಕ್ಕರೆಯಿಂದ ಮಾತಾಡಿಸಿ ಅವಳ ಕೈಗೆ ಒಂದಿಷ್ಟು ಒಣ ದ್ರಾಕ್ಷಿಯನ್ನು ನೀಡಿದರು. ಆದರೆ ಧನ ಮದ ಮೈ ಮರೆವು ಅನಾಹುತವನ್ನು ಮಾಡಿಸುತ್ತದೆ. ಆ ಹುಡುಗಿ ಆ ದ್ರಾಕ್ಷಿಯನ್ನು ತಾತ್ಸಾರದಿಂದ ಗುರುನಾಥರ ಮುಖಕ್ಕೆಸೆದು, ನೀನು ನಿನ್ನ ದ್ರಾಕ್ಷಿ ನಿನ್ನ ಹತ್ರನೇ ಇರ್ಲಿ ಎಂದು ಕೂಗಾಡಿದಳು. ಅಂಥ ಪರಿಸ್ಥಿತಿಯನ್ನೂ ಸಮಚಿತ್ತದಿಂದ ಸ್ವೀಕರಿಸಿದ ನನ್ನ ಗುರುನಾಥರು, ನೋಡಯ್ಯ, ಈ ಮಗುವಿನದು ಎಂಥ ವಿಚಿತ್ರ ನಡವಳಿಕೆ ಎಂದಷ್ಟೇ ಹೇಳಿ ಮುನ್ನಡೆದರು. ಆ ಹುಡುಗಿಯ ಸಹೋದರ ದನ ಕರುಗಳನ್ನು ಮೇಯಿಸುವುದಕ್ಕೂ ದ್ವಿಚಕ್ರ ವಾಹನದಲ್ಲಿ ಅಬ್ಬರದಿಂದ ಓಡಾಡುತ್ತಿದ್ದರು. ಒಮ್ಮೆ ಮಳೆಗಾಲದ ಕಾಲ. ಗುರುನಾಥರು ಎಂದಿನಂತೆ ಕೆಲವು ಜನ ಭಕ್ತರೊಂದಿಗೆ ಈಶ್ವರ ದರ್ಶನಕ್ಕಾಗಿ ಊರೊಳಗೆ ಹೋಗುತ್ತಿದ್ದರು. ಆಗ ಮಳೆ ಬಂದು ರಸ್ತೆಯ ಗುಂಡಿಗಳು ನೀರಿನಿಂದ ತುಂಬಿತ್ತು. ಅದೇ ಸಮಯಕ್ಕೆ ದನ ಅಟ್ಟಿಸಿಕೊಂಡು ಬರಲಾಗಿ ದ್ವಿಚಕ್ರ ವಾಹನದಲ್ಲಿ ಬರುತ್ತಿದ್ದ ಆ ಹುಡುಗಿಯ ತಮ್ಮ ಉದ್ದೇಶಪೂರ್ವಕವಾಗಿ ವಾಹನವನ್ನು ಗುರುನಾಥರ ಸಮೀಪಕ್ಕೆ ತಂದು ಅಲ್ಲಿದ್ದ ಗುಂಡಿಗೆ ಹಾರಿಸಿ ಕೊಚ್ಚೆ ನೀರೆಲ್ಲವೂ ಗುರುನಾಥರ ಮೈಗೆ ಹಾರುವಂತೆ ಮಾಡಿ ಮುನ್ನಡೆದ. ಆಗಲೂ ಗುರುನಾಥರು, ಎಂಥ ಬಂಧುಗಳು ನೋಡಯ್ಯ ಎಂದಷ್ಟೇ ಹೇಳಿ ಮುನ್ನಡೆದರು. ಇದಾಗಿ ಕೆಲ ಕಾಲದ ನಂತರ ಅಡಿಕೆ ಚೇಣಿ ಮಾಡುತ್ತಿದ್ದ ಆ ಬಂಧುಗಳು ಗುರುನಾಥರ ಮೌನದ ಅರ್ಥವನ್ನು ತಿಳಿಯದೆ ಪದೇ ಪದೇ ಗುರುನಾಥರಿಗೆ ಅವಮಾನವಾಗುವಂತೆ ನಡೆದುಕೊಳ್ಳಲಾರಂಭಿಸಿದರು. ಒಮ್ಮೆ ಇದನ್ನು ಕಂಡು ಕೆಂಡಾಮಂಡಲವಾದ ಗುರುನಾಥರು ಮನೆಯ ಮೆಟ್ಟಿಲು ಹತ್ತುತ್ತಾ ತೊಡೆ ತಟ್ಟಿ, ನನ್ನ ಕಾಲ ಕೆಳಗೆ ಬರಬೇಕಾಗಬಹುದು ಎಂದು ನುಡಿದು ಮನೆಯೊಳಕ್ಕೆ ಹೋದರು. ಗುರುವಿನ ಕೋಪದ ಬೆಂಕಿಯನ್ನು ಎದುರಿಸಿ ನಿಂತವರುಂಟೆ? ಆ ವರ್ಷ ಅಧಿಕ ಲಾಭ ಪಡೆಯುವ ಉದ್ದೇಶದಿಂದ ಅತಿ ಹೆಚ್ಚು ಅಡಿಕೆ ಖರೀದಿಸಿದ್ದ ಆ ಬಂಧುಗಳಿಗೆ ಆಘಾತ ಕಾದಿತ್ತು. ಅಡಿಕೆ ಬೆಲೆ ದಿಢೀರನೆ ಕುಸಿದು ಅವರು ಒಂದು ಕೋಟಿ ರೂಗಳಿಗೂ ಹೆಚ್ಚು ಸಾಲದಲ್ಲಿ ಮುಳುಗಿ ಹೋದರು. ತೀರಿಸಲು ಅವರಲ್ಲಿ ಯಾವ ಮೂಲ ಸಂಪತ್ತೂ ಇರಲಿಲ್ಲ.
ಇದರಿಂದಾಗಿ ಅವರ ಮನೆಯಲ್ಲಿ ನೆಮ್ಮದಿ ದೂರವಾಯಿತು. ಸಾಲಗಾರರು ದಿನೇ ದಿನೇ ಮನೆ ಬಳಿ ಬರತೊಡಗಿದರು. ಇದ್ದ ಕೆಲವು ಜಮೀನನ್ನೇ ಮಾರುವಂತಾಯಿತು. ಆದರೂ ಆಗಿದ್ದ ಸಾಲವನ್ನು ತೀರಿಸಲಾಗಲಿಲ್ಲ. ಇದರಿಂದ ಮನನೊಂದ ಆ ಬಂಧುಗಳು ಕುಡಿತಕ್ಕೆ ದಾಸರಾದರು. ಪತ್ನಿ ಕಾಯಿಲೆಗೊಳಗಾಗಿ ಹಾಸಿಗೆ ಹಿಡಿದರು. ಮಗ ಅವಮಾನ ತಾಳಲಾರದೆ ಕೊನೆಯದಾಗಿ ಗುರುನಾಥರಲ್ಲಿಗೆ ಬಂದು ಶರಣಾದರು. ಅವರಿಗೆ ಊಟಕ್ಕೂ ಕಷ್ಟವಾಗಿ ಕೊನೆಗೆ ಗುರುನಾಥರೇ ಅದಕ್ಕೂ ವ್ಯವಸ್ಥೆ ಮಾಡುವಂತಾಯಿತು. ಸಾಲದ ಕಾಟ ಜಾಸ್ತಿಯಾಗಿ ಆ ಬಂಧುಗಳ ಮಗ ಆತ್ಮಹತ್ಯೆಗೆ ಯತ್ನಿಸಿದರು. ಆಗ ಅವರನ್ನು ಕಾಪಾಡಿದ್ದು ಗುರುನಾಥರೇ. ಆ ಸಾಲಗಾರರನ್ನು ಕರೆಸಿ ಮಾತನಾಡಿದ ಗುರುನಾಥರು ತಾವೇ ಹಣ ನೀಡಿ ಆ ಬಂಧುಗಳನ್ನು ಋಣಮುಕ್ತರನ್ನಾಗಿಸಿದರು. ಅಂದು ಮುಖಕ್ಕೆ ದ್ರಾಕ್ಷಿ ಎಸೆದಿದ್ದ ಆ ಹೆಣ್ಣು ಮಗಳಿಗೆ ವಿವಾಹ ಮಾಡುವವರು ಯಾರೂ ಇರಲಿಲ್ಲ. ಆಗ ತಾವೇ ಮುಂದೆ ನಿಂತ ಗುರುನಾಥರು ಆಗಿದ್ದ ಅವಮಾನವನ್ನೆಲ್ಲ ಮರೆತು ಆಕೆಗೆ ವಿವಾಹ ಮಾಡಿ ತಂದೆ ತಾಯಿಗಳು ಮಾಡಬೇಕಾದ ಕರ್ತವ್ಯವನ್ನು ಮುಗಿಸಿದರು. ಇಲ್ಲಿ ನಾವು ಗಮನಿಸಬೇಕಾದದ್ದು ಈ ಎಲ್ಲ ಘಟನೆಗಳನ್ನಲ್ಲ, ಬದಲಿಗೆ ಈ ಘಟನೆಗಳ ಹಿಂದೆ ತಮ್ಮೆಲ್ಲ ಮಾನ ಅವಮಾನಗಳನ್ನು ಈಶ್ವರನಿಗೆ ಅರ್ಪಿಸಿ ನಿಂತ ಗುರುನಾಥರ ಮೌನದ ಹಿಂದಿನ ಮರ್ಮ. ಈ ಘಟನೆಗಳನ್ನು ನೋಡಿದಾಗ ಮೌನೇನ ಕಲಹಂ ನಾಸ್ತಿ ಎಂದು ಗುರುನಾಥರು ಆಗಾಗ್ಗೆ ನಗುತ್ತಾ ಹೇಳುತ್ತಿದ್ದ ಮಾತು ನೆನಪಾಗುತ್ತದೆ. ಸುಮ್ಮನಿದ್ದವರನ್ನು ಬ್ರಹ್ಮರು ಗೆಲ್ಲಲಾರ ಎಂಬ ನಾಣ್ಣುಡಿ ಇಂಥ ಘಟನೆಗಳಿಂದ ವಿಶೇಷ ಅರ್ಥವನ್ನು ಪಡೆಯುತ್ತದೆ. ಈ ಮೌನ ನನ್ನಂಥ ದುರಹಂಕಾರಿಗೆ ನೀಡಿದ ನಿಜವಾದ ಪಾಠ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ನಲವತ್ತೈದು, ಸಹನೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಾಥರು ಯಾವಾಗಲೂ ನೋಡಯ್ಯ, ನಾನು ಯಾರನ್ನೂ ಬನ್ನಿ ಅಥವಾ ಹೋಗಿ ಎಂದು ಹೇಳುವುದಿಲ್ಲ. ಆ ಅಧಿಕಾರ ನನಗಿಲ್ಲ. ನನ್ನನ್ನು ಒಪ್ಪಿಕೊಳ್ಳಿ ಎಂದು ನಾನು ಯಾರನ್ನೂ ಕೇಳುವುದೂ ಇಲ್ಲ. ಹಾಗೆಯೇ ನನ್ನ ಮಾರ್ಗವನ್ನು ಪ್ರಶ್ನಿಸುವ ಅಥವಾ ಬದಲಿಸುವ ಅಧಿಕಾರವೂ ಯಾರಿಗೂ ಇಲ್ಲ ಎನ್ನುತ್ತಿದ್ದರು. ಗುರುನಾಥರು ತನ್ನ ಸುತ್ತಲಿನ ಯಾವುದೇ ವಸ್ತುಗಳನ್ನಾಗಲಿ ಅಥವಾ ವ್ಯಕ್ತಿಗಳ ಮನಸ್ಸನ್ನಾಗಲಿ ಅನಾವಶ್ಯಕವಾಗಿ ಬದಲಿಸಲು ಹೋಗುತ್ತಿರಲಿಲ್ಲ. ಒಮ್ಮೆ ಗುರುನಿವಾಸದಲ್ಲಿ ಎಂದಿನಂತೆ ಭಕ್ತ ಜನರು ತುಂಬಿದ್ದರು. ನಿತ್ಯದಂತೆ ಅನ್ನದಾಸೋಹ ನಡೆದಿತ್ತು. ಸುಮಾರು ಮಧ್ಯಾಹ್ನ ಮೂರು ಗಂಟೆಯ ಸಮಯವಿರಬಹುದು. ಒಬ್ಬ ವ್ಯಕ್ತಿ ಗುರುಗಳ ಮನೆಗೆ ಬಂದರು. ಅವರಿಗೆ ಊಟ ಕಾಫಿ ನೀಡಲು ಹೋದಾಗ ಅದನ್ನು ಆತ ತಿರಸ್ಕರಿಸಿದನು. ಮಾತ್ರವಲ್ಲ, ಗುರುನಾಥರ ಪ್ರತಿ ನಡೆಯನ್ನು ಪ್ರಶ್ನಿಸತೊಡಗಿದನು. ಜೊತೆಗೆ ಅವಮಾನ ಮಾಡತೊಡಗಿದನು. ಅಷ್ಟಾದರೂ ಗುರುನಾಥರು ಆತನ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲ. ಸಂಜೆ ಎಂದಿನಂತೆ ಹೋಟೆಲ್ನಿಂದ ಮಸಾಲೆ ದೋಸೆ ತರಿಸಿದ ಗುರುನಾಥರು ಎಲ್ಲರಿಗೂ ವಿತರಿಸಲು ಹೇಳಿದರು. ಆ ವ್ಯಕ್ತಿ ಆ ದೋಸೆಯನ್ನೂ ತಿರಸ್ಕರಿಸಿದನು. ಅಲ್ಲಿಯವರೆಗೂ ಸುಮ್ಮನಿದ್ದ ಗುರುನಾಥರು, ನೋಡಯ್ಯ, ನಿಂಗೆ ಇಷ್ಟವಿಲ್ಲ ಅಂದರೆ ಹೊರಟು ಹೋಗು, ನಾನೇನೂ ನಿನ್ನನ್ನು ಇಲ್ಲಿಗೆ ಬಾ ಎಂದು ಕರೆದಿಲ್ಲ.
ಈಗ ಬಂದಿದ್ದೀಯಾ, ನಿನ್ನ ಸತ್ಕರಿಸುವುದು ನನ್ನ ಧರ್ಮ ಎಂದಷ್ಟೇ ಹೇಳಿ ಸುಮ್ಮನಾದರು. ಇದರಿಂದ ಸುಮ್ಮನಾಗದ ಆತ ತಾತ್ಸಾರ ಭಾವದಿಂದ ಗುರುನಾಥರನ್ನು ದೂರ ದೂರನ್ನೇ ನೋಡಿ ಅಲ್ಲಿಂದ ಹೊರಟರು. ಆದರೆ ಗುರು ಎಂದಿಗೂ ಕರುಣಾಮಯಿ. ಅಲ್ಲೇ ಇದ್ದ ಬಾಣಾವರ ಸಮೀಪದ ಓರ್ವ ವ್ಯಕ್ತಿಯನ್ನು ಕರೆದು, ನೋಡಯ್ಯ, ಆ ವ್ಯಕ್ತಿನ ಬಸ್ ಹತ್ತಿಸಿ ಬಾರಯ್ಯ, ಯಾಕೋ ನೋಡಿದ್ರೆ ಆತ ಸುರಕ್ಷಿತವಾಗಿ ಮನೆ ತಲುಪೋಲ್ಲ ಅನ್ಸುತ್ತೆ ಎಂದರು. ಬಾಣಾವರದ ಆ ವ್ಯಕ್ತಿ ಗುರುವಾಕ್ಯದಂತೆ ಅವರನ್ನು ಬಸ್ ನಿಲ್ದಾಣದವರೆಗೂ ಕಳಿಸಿ ಬಂದರು. ಆ ವ್ಯಕ್ತಿ ದುಬೈನಲ್ಲಿ ಕೆಲಸದಲ್ಲಿದ್ದು ಗುರುಗಳನ್ನು ಪರೀಕ್ಷಿಸಲು ಬಂದಿದ್ದರು. ಕಡೂರು ಸಮೀಪದ ನಿವಾಸಿಯಾಗಿದ್ದ ಆತ ಸರ್ಕಾರಿ ಬಸ್ ಏರುವ ಬದಲು ಖಾಸಗಿ ವಾಹನವನ್ನೇರಿ ಹೊರಟರು. ದಾರಿಯಲ್ಲಿ ಆ ವಾಹನ ಒಂದು ಗುಂಡಿಗೆ ಬಿದ್ದಿತು. ಅದರಲ್ಲಿದ್ದ ಉಳಿದವರೆಲ್ಲರೂ ಅಪಾಯದಿಂದ ಪಾರಾದರು. ಆದರೆ ಆತ ಕಾಲನ್ನು ಕಳೆದುಕೊಂಡಿದ್ದ. ಅನಂತರ ತನ್ನ ತಪ್ಪಿನಿಂದ ದುಃಖಿತನಾದ ಆತ ಮತ್ತೊಮ್ಮೆ ಗುರುದರ್ಶನ ಮಾಡಲು ಯತ್ನಿಸಿದರಾದರೂ ಪ್ರಯೋಜನವಾಗಲಿಲ್ಲ. ಗುರುನಿಂದೆ ಕುಲಕ್ಷಯ ಎನ್ನುವುದು ಈ ಕಾರಣಕ್ಕಾಗಿಯೇ ಏನೋ. ಹಾಗೆಯೇ ಇನ್ನೊಮ್ಮೆ ಎಂದಿನಂತೆ ಗುರುನಿವಾಸಕ್ಕೆ ಅದ್ವೈತ ಪೀಠವೊಂದರ ಯತಿಗಳು ಬರುವವರಿದ್ದರು. ಕಾರ್ಯಕ್ರಮದ ಸಿದ್ಧತೆ ಜೋರಾಗಿತ್ತು. ಸುರಕ್ಷತೆ ಹಾಗೂ ಸೌಜನ್ಯದ ದೃಷ್ಟಿಯಿಂದ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಖುದ್ದಾಗಿ ಹೋದ ಗುರುನಾಥರು ಸಬ್ ಇನ್ಸ್ಪೆಕ್ಟರ್ಗೆ ಕೈಮುಗಿದು ಸಮಾರಂಭಕ್ಕೆ ಆಮಂತ್ರಿಸಿದರು. ಆದರೆ ಅಧಿಕಾರ ಮದದಿಂದ ಆ ಅಧಿಕಾರಿ ಗುರುನಾಥರನ್ನು ಕುಳಿತುಕೊಳ್ಳಲೂ ಹೇಳದೆ ಆಯ್ತು ಆಯ್ತು ಎಂದಷ್ಟೇ ಹೇಳಿ ಉದಾಸೀನದಿಂದ ಅವರನ್ನು ಸಾಗಹಾಕಿದರು. ಇದಾವುದಕ್ಕೂ ವಿಚಲಿತರಾಗದ ಗುರುನಾಥರು ಮನೆಗೆ ಹಿಂತಿರುಗಿದರು. ನಂತರ ಕಾರ್ಯಕ್ರಮಕ್ಕೆ ಬಂದ ಆ ಅಧಿಕಾರಿ ಅಲ್ಲಿನ ವ್ಯವಸ್ಥೆ ಯಾರ ನಿರ್ದೇಶನವೂ ಇರದೆ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತಿದ್ದ ರೀತಿಯನ್ನು ನೋಡಿ ಗುರು ಮಹಿಮೆಯನ್ನು ಅರಿತು ಮತ್ತೊಮ್ಮೆ ಗುರುದರ್ಶನಕ್ಕಾಗಿ ಬರಲು ಅಪೇಕ್ಷಿಸಿದರು. ಆದರೆ ಕಾಲ ಮಿಂಚಿತ್ತು. ಮತ್ತೆ ಅವರಿಗೆ ಗುರುದರ್ಶನವಾಗಲೇ ಇಲ್ಲ. ಮಾತ್ರವಲ್ಲ, ಆತ ಒಂದು ಘಟನೆಯಲ್ಲಿ ಒಬ್ಬ ಅಧಿಕಾರಿಯಾಗಿದ್ದು ಜನಸಾಮಾನ್ಯರಿಂದ ಏಟು ತಿನ್ನುವಂತಾಯಿತು. ಜೊತೆಗೆ ಅಲ್ಲಿಂದ ವರ್ಗಾವಣೆಯೂ ಆಯಿತು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ ನಲವತ್ತಾರು, ಸೇವೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಒಮ್ಮೆ ನಾನು ಎಂದಿನಂತೆ ಗುರುಗಳ ಮನೆಯಲ್ಲಿ ನನ್ನ ಕೆಲಸ ಕಾರ್ಯಗಳಲ್ಲಿ ಮಗ್ನನಾಗಿದ್ದೆ. ಸಾಮಾನ್ಯವಾಗಿ ಗುರುನಾಥರು ಯಾರಿಗೂ ಇಂಥ ಕೆಲಸ ಮಾಡಬೇಕೆಂದು ಹೇಳುತ್ತಿರಲಿಲ್ಲ. ಆದರೆ ಗುರುನಿವಾಸದ ನಿತ್ಯ ಕಾರ್ಯಗಳನ್ನು ಗಮನಿಸಿಕೊಂಡು ಯಾರು ಪ್ರತಿನಿತ್ಯ ಆ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದರೋ ಅವರುಗಳಿಗೆ ಗುರುನಾಥರು ಹೆಚ್ಚಿನ ಜವಾಬ್ದಾರಿ ಹಾಗೂ ಕೆಲಸವನ್ನು ವಹಿಸುತ್ತಿದ್ದರು. ಗುರುಕೃಪೆಯಿಂದ ನನಗೂ ಅಂಥ ಅದೃಷ್ಟ ಬಂದಿತ್ತು. ಒಂದು ದಿನ ಹೀಗೆ ನನ್ನ ಕೆಲಸದಲ್ಲಿದ್ದಾಗ ನನ್ನ ಕೆಲಸಗಳನ್ನು ಗಮನಿಸಿದ ಒಬ್ಬರು, ಏನಪ್ಪಾ, ಏನು ಅದೃಷ್ಟಾನೋ ನಿಂದು, ಎಂಥ ಗುರುಸೇವಕನಪ್ಪ ನೀನು ಎಂದು ಉದ್ಘರಿಸಿದರು. ನಾನು ಏನೂ ಹೇಳದೆ ಸುಮ್ಮನೆ ನಕ್ಕೆ. ಆಗ ಈ ಮಾತನ್ನು ಕೇಳಿಸಿಕೊಂಡ ಗುರುನಾಥರು, ಏನ್ ಬರೀ ಬಾಯಿ ಮಾತಲ್ಲಿ ಹೇಳಿಬಿಟ್ರೇನ್ ಪ್ರಯೋಜನ, ನಿಮ್ಮ ಮಾತಿಂದ ಆತನ ಆಯಾಸವೇನಾದರೂ ಕಡಿಮೆ ಆಗುತ್ತಾ ಎಂದರು. ನೀನು ಎಲ್ಲ ಕೆಲಸಾನೂ ಬಿಟ್ಟು ಅವನು ಮಾಡ್ತಿರೋ ಕೆಲಸಕ್ಕೆ ಹೆಗಲು ಕೊಟ್ಟರೆ ನಿನ್ನನ್ನು ಒಪ್ಪಬಹುದಪ್ಪ, ಇಲ್ಲದೆ ಇದ್ದರೆ ಇದು ಬರಿಯ ಬಣ್ಣದ ಮಾತಲ್ವೇ ಎಂದು ಗುಡುಗಿದರು. ಮತ್ತು ಮುಂದುವರೆದು, ಏನಂದ್ಕೊಂಡಿದೀಯ ಸೇವೆ ಅಂದ್ರೆ? ಈ ಗಿಡ, ಮರ, ನೀರು, ಸೂರ್ಯ, ಪ್ರಕೃತಿ ಇವು ಎಂದಾದರೂ ನಾವು ಸೇವೆ ಮಾಡ್ತಿದ್ದೀವಿ ಅಂತ ಹೇಳ್ಕೊಂಡಿವೆಯೇ? ಯಾವುದೋ ಘಟನೆಗೆ ಬೇಜಾರಾಗಿ ತಮ್ಮ ಕಾರ್ಯ ನಿಲ್ಲಿಸಿವೆಯೇ? ರಜೆ ಬೇಕೆಂದು ಕೇಳಿವೆಯೇ? ಇಲ್ವಲ್ಲ? ಹಾಗೆ ಮನುಷ್ಯ ಎಂಥ ಕಾಲದಲ್ಲೂ ಧೃತಿಗೆಡದೆ ಯಾವ ಪ್ರತಿಫಲಾಪೇಕ್ಷೆಯನ್ನೂ ಪಡದೆ ನಿರಂತರವಾಗಿ ಕಾರ್ಯತತ್ಪರನಾಗಿರಬೇಕು. ಅದನ್ನ ಸೇವೆ ಅಂತಾರೆ ಎಂದು ನನ್ನತ್ತ ನೋಡಿ ನಸುನಕ್ಕರು. ಇದು ನನಗೆ ಸೇವೆ ಪದದ ನಿಜವಾದ ಅರ್ಥವನ್ನು ತಿಳಿಸಿಕೊಟ್ಟಿತು ಹಾಗೂ ನನ್ನ ಅಹಂಕಾರ ಕಡಿಮೆ ಮಾಡಿಕೊಳ್ಳಲು ಸಹಕಾರಿಯಾಯಿತು. ಗುರುನಾಥರಿಗೆ ಕೃತಜ್ಞತೆಯಿಂದ ಮನಸ್ಸಲ್ಲೇ ವಂದಿಸಿದೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.